ಉತ್ತರ ಪ್ರದೇಶದಾಗ ಒಂದ್ ಕಡೆ ಹಿಂದೂಗಳ ಮಹಾನ್ ಕುಂಭಮೇಳ ನಡ್ಯಾಕತೈತಿ, ಇನ್ನೊಂದ್ ಕಡೆ ಹಿಂದೂಗಳ ಕಷ್ಟ ತೊಂದ್ರೆ ದೂರ್ ಮಾಡೋ ಕೆಲ್ಸನೂ ನಡ್ದೈತ್ರಿ. 200ಕ್ಕಿಂತ ಹೆಚ್ಚಿಗೆ ಮಂದಿ ಸತ್ತು ಅವ್ರ ಕುಟುಂಬದವ್ರು ಊರ್ ಬಿಟ್ಟ ಓಡ್ ಹೋಗಿದ್ರು. ಈಗ ಮೂರ್ ಕುಟುಂಬದವ್ರಿಗೆ ವಾಪಸ್ ಅವ್ರ ಜಾಗ ಕೊಡ್ಸೋ ಕೆಲಸ ನಡ್ದೈತಿ. 50-60 ವರ್ಷ ತಕ ಮುಚ್ಕೊಂಡಿದ್ದು ದೇವಸ್ಥಾನಗಳ ರೀಓಪನ್ ಆಗ್ಯಾವ. ಅಲ್ಲಿ ಘಂಟಾನಾದ ಕೇಳಾಕತೈತಿ, ಪೂಜಿ ನಡ್ದೈತಿ. ಇನ್ನು ಸಂಬಲ್ನ್ಯಾಗರಿ 50 ವರ್ಷ ಹಳಿದು ಆಂಜನೇಯ ದೇವಸ್ಥಾನ ಓಪನ್ ಮಾಡಿ ಪೂಜೆ ಮಾಡಿದ್ರು. ಎಷ್ಟೋ ಮಂದಿ ಜಾಗ ಕಳ್ಕೊಂಡವ್ರು, ಊರ್ ಬಿಟ್ಟವ್ರು ಹೊಳ್ಳಿ ಊರಿಗೆ ಹೋಗ್ತೀವಪ್ಪ ಅಂತ ಹೇಳಿ ನಂಬಿಕೊಂಡು ಕಾಯ್ಕೋತ್ ಕುಂತಾರ. ನಮಸ್ಕಾರ ರೀ. ಉತ್ತರ ಪ್ರದೇಶದಾಗ ಒಂದ್ ಕಡೆ ಹಿಂದೂಗಳ ಮಹಾನ್ ಕುಂಭಮೇಳ ನಡ್ಯಾಕತೈತಿ. ಎಲ್ಲಾ ಹಿಂದೂಗಳನ್ನು ಶ್ರದ್ಧೆ ಭಕ್ತಿಯಿಂದ ಕುಂಭಮೇಳದೊಳಗ ಪಾಲ್ಗೊಂಡು ವಿಜೃಂಭಣೆಯಿಂದ ಖುಷಿ ಪಡಾಕತ್ತಾರ. ಅಷ್ಟ ಅಲ್ರಿ, ಉತ್ತರ ಪ್ರದೇಶದಾಗ ಇನ್ನೊಂದ್ ಕಡೆ ಹಿಂದೂಗಳ ಕಷ್ಟ ತೊಂದ್ರೆ ದೂರ್ ಮಾಡೋ ಕೆಲ್ಸನೂ ನಡ್ದೈತ್ರಿ. ಹೌದ್ರಿ, 1978ರಾಗ ಉತ್ತರ ಪ್ರದೇಶದ ಸಂಬಾಲ್ ಒಳಗ ಕೋಮು ಗಲಭೆ ನಡೆದಿತ್ತು. ಆ ಕೋಮು ಗಲಭೆ ಒಳಗ 200ಕ್ಕಿಂತ ಹೆಚ್ಚಿಗೆ ಮಂದಿ ಸತ್ತು ಅವ್ರ ಕುಟುಂಬದವರು ಊರ್ ಬಿಟ್ಟ ಓಡ್ ಹೋಗಿದ್ರು. ಯಾಕಂದ್ರ ಅಲ್ಲಿ ಮುಸ್ಲಿಂ ಪ್ರಾಬಲ್ಯ ಹೆಚ್ಚಿತ್ತು, ಹಿಂದೂಗಳ ಸಂಖ್ಯೆ ಕಡಿಮೆ ಇದ್ದಿದ್ರಿಂದ ಅವ್ರ ಮೇಲೆ ದಾಳಿ ಆತು, ಅವ್ರ ಊರ್ ಬಿಡುವಂತ ಪರಿಸ್ಥಿತಿ ಬಂದಿತ್ತು. ಈಗ ಆ ಊರ್ ಬಿಟ್ಟವ್ರ ಪೈಕಿ ಒಳಗನ 3 ಮಂದಿ ಅಂದ್ರ 3 ಕುಟುಂಬದವ್ರಿಗೆ ವಾಪಸ್ ಅವ್ರ ಜಾಗ ಕೊಡ್ಸೋ ಕೆಲಸ ನಡೆದೈತಿ. Yogi Adityanath ಅವ್ರ ಸರ್ಕಾರ ಈ ಒಂದು ಮಹಾನ್ ಕಾರ್ಯ ಮಾಡಾಕತ್ತಾರ. ಅಂದಾಗ 47 ವರ್ಷಗಳ ಹಿಂದಂದ್ರೆ 1978ರಾಗ ಏನ್ ನಡೆದಿತ್ತ ಅಂತ ಹೇಳ್ತೀನಿ ಕೇಳ್ರಿ. 1978ರ ಟೈಮ್ನಾಗ ಹೋಲಿ ಹಬ್ಬ ಆಚರಣೆ ಮಾಡಾಕತ್ತಿದ್ರು. ಹೋಳಿ ಹುಣ್ಣಿಮೆ ಇತ್ತು. ಆಗ ಹಿಂದೂಗಳ ಆಚರಣೆ ಒಳಗ ಮುಸ್ಲಿಮರು ಅಡ್ಡಿ ಪಡಿಸಿದ್ರು. ಅಡ್ಡಿ ಪಡಿಸಿದ್ರಿಂದ ಒಬ್ರಿಗೊಬ್ರಿಗೆ ಮಾತು ಬೆಳೆದು ಜಗಳ ಆಗಿ ಹೊಡೆದಾಟಗಳಾಗಿ 150ಕ್ಕೂ ಹೆಚ್ಚು, ಸರಿ ಸುಮಾರು 200 ಮಂದಿ ಸಾಯ್ತಾರ. ಉಳಿದಿದ್ದ ಅವ್ರ ಕುಟುಂಬದ ಸದಸ್ಯರು ಆ ಊರ್ ಬಿಟ್ಟ ಹೋದ್ರು. ಇನ್ನು ನಮಗ್ ಉಳಿಗಾಲಿಲ್ಲ, ನಮ್ಮನ್ನು ಸಾಯಿಸಿದ್ರೆ ಏನು ಮಾಡೋದಂತ ಅಂಜಿ ಹೋಗಿದ್ರು. ಈಗ ಅದ ಕುಟುಂಬದ ಅಂದ್ರೆ ಯಾರು ಸತ್ತಾರಲ್ಲ ಅವ್ರ ಮೊಮ್ಮಕ್ಕಳು ಮರಿಮಕ್ಕಳು ಬಂದು ಕೇಸ್ ಮಾಡಿ ಅವ್ರ ಜಾಗದ ಪ್ರೂಫ್ ತೋರಿಸಿ, ನಮ್ಮ ಜಾಗ ಐತ್ರಿ, ಇಲ್ಲಿ ಹಿಂಗ ಜಗಳ ಆಗಿತ್ತು, ನಮ್ಮ ಪೂರ್ವಜರು ಸತ್ತಾರ ಅಂದ್ಮೇಲೆ ಯೋಗಿ ಅವರ ಸರ್ಕಾರ ಅವ್ರಿಗೆ ಅವ್ರ ಜಾಗ ವಾಪಸ್ ಕೊಡ್ಸೋ ಕೆಲಸ ಮಾಡೈತಿ. ಅವರು ಅವ್ರ ಜಾಗದಾಗ ಇನ್ನು ಮುಂದ ಆರಾಮಾಗಿ ಬದುಕುವಂತ ಕನಸ ಕಾಣಕತ್ತಾರ. ಹಿಂಗ ನೋಡಿದ್ರ ಅಲ್ಲಿ 150ರಿಂದ 200 ಮಂದಿ ಸತ್ತಾರ. ಅವ್ರ ಎಲ್ಲಾರ್ದು ಮನಿ ಅವ್ರಿಗೆ ಸಿಗತೈತ್ ಅನ್ನೋ ಭರವಸೆ ಅವ್ರಿಗೆ ಮೂಡೈತ್ ನೋಡ್ರಿ. ಇಷ್ಟ ಅಲ್ರಿ, ಇದ ವರ್ಷ 2024ರಾಗನ UP ಒಳಗ ಎಂತೆಂತ ಕಾರ್ಯಗಳು ನಡೆದವ, ಎಷ್ಟ ಹಿಂದೂಗಳ ಹೆಮ್ಮೆ ಪಡುವಂತ ಕೆಲಸ ಮಾಡ್ಯಾರ Yogi Adityanath ಅವ್ರಂದ್ರ. ಪುರಾತನ ದೇವಸ್ಥಾನಗಳು 50-60 ವರ್ಷ ತಕ ಮುಚ್ಕೊಂಡಿದ್ದು ದೇವಸ್ಥಾನಗಳ ರೀಓಪನ್ ಆಗ್ಯಾವ. ಅಲ್ಲಿ ಘಂಟಾನಾದ ಕೇಳಾಕತೈತಿ, ಪೂಜಿ ನಡ್ದೈತಿ. ಈಗ ನೋಡಿದ್ರ ಮಂದಿಗೆ ಅವ್ರ ಜಾಗ ಸಿಗಾಕತೈತಿ, ನ್ಯಾಯವಾಗಿ ಅವ್ರ ಬದುಕ್ಬೇಕಾಗಿರೋ ಸ್ಥಳದಾಗ ಅವ್ರ ಬದುಕಾಕತ್ತಾರ.
ಇನ್ನ ಉಳ್ದವ್ರು ಕೂಡ ನಮಗೂ ಆ ಜಾಗ ಸಿಗತೈತಿ ಅಂತ ಕನಸ್ ಕಾಣಕತ್ತಾರ. ಕಾನ್ಪುರದಾಗನು ಹಿಂಗ ಆಗಿತ್ತು. ಮೇಯರ್ ಪ್ರಮೀಳಾ ಪಾಂಡೆ ಅವರು 125 ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡ್ತನು, ಇಲ್ಲಿ ಪೂಜೆ ಮಾಡ್ತನು ಅಂತ ಹೇಳಿದ್ರು. ಇನ್ನು ಸಂಬಲ್ನ್ಯಾಗರಿ 50 ವರ್ಷ ಹಳಿದು ಆಂಜನೇಯ ದೇವಸ್ಥಾನ ಓಪನ್ ಮಾಡಿ ಪೂಜೆ ಮಾಡಿದ್ರು. ಅದ ಸಂಬಲ್ನ್ಯಾಗನ ಜೈನ ಪೂಜಾ ಮಂದಿರನು ಓಪನ್ ಆತು. ಅದು 70 ವರ್ಷದಿಂದ ಮುಚ್ಕೊಂಡಿತ್ತು. 1980ರಾಗ ಮುಚ್ಚಿದ ದೇವಸ್ಥಾನ ಆ ಒಬ್ಬ ಅರ್ಚಕನ ಸಾಯಿಸಿ ಆ ದೇವಸ್ಥಾನದ ಗತಿ ಅಧೋಗತಿ ಮಾಡಿದ್ರು. ಆ ಅರ್ಚಕರ ಮೊಮ್ಮಗ ಕೇಸ್ ಮಾಡಿ ಆ ದೇವಸ್ಥಾನನು ಓಪನ್ ಆಗಿ ಈಗ ಪೂಜಾ ನಡೆದವ. ಅಂದ್ರ ಒಂದೊಂದ ದೇವಸ್ಥಾನಗಳು, ಹಿಂದೂ ಪೂಜಾ ಕೇಂದ್ರಗಳು, ಹಿಂದೂಗಳ ಜಾಗಗಳನ್ನು ವಾಪಸ್ ಸಿಗಾಕತ್ತವ. ಈಗ ಎಷ್ಟೋ ಮಂದಿ ಕೋಮು ಗಲಭೆಯಿಂದಾಗಿ ತಮ್ಮ ಸ್ವಂತ ಊರು ಬಿಟ್ಟು ಬ್ಯಾರೆ ಊರಾಗ ದುಡ್ಕೊಂಡ್ ತಿನ್ನಾಕತ್ತಿದ್ರು. ಈಗ ಅವ್ರಿಗೆಲ್ಲಾರ್ಗಿ ಒಂದ್ ರೀತಿ ನಮ್ಮ ಜಾಗ ನಮಗ್ ಸಿಗತೈತಪ್ಪ ಅನ್ನೋ ಆಸೆ, ಆಶಾ ಕಿರಣ ಮೂಡೈತ್ ನೋಡ್ರಿ. ಈ ರೀತಿ ಒಂದು ಆಶಾ ಕಿರಣ ಮೂಡ್ಸೋದ್ರೊಳಗ Yogi Adityanath ಅವ್ರ ಸರ್ಕಾರದ ಕೈವಾಡ ಬಹಳ ದೊಡ್ಡದೈತ್ರಿ. ಯಾವ ಸರ್ಕಾರನೂ ಇದ್ರ ಬಗ್ಗೆ ಯೋಚನೆ ಮಾಡ್ಲಿಲ್ಲ, ಯಾವ ಒಬ್ಬ ಅಧಿಕಾರಿನೂ ಅಲ್ಲಿ ಕಾಲಿಡ್ಲಿಲ್ಲ. ಆದ್ರ Yogi Adityanath ಅವರು ಒಂದೊಂದ ಒಂದೊಂದ ಕೋಮು ಗಲಭೆಗಳನ್ನ ಸುತ್ತುವರೆದು ಇನ್ವೆಸ್ಟಿಗೇಷನ್ ಮಾಡಿಸಿ ಅವ್ರಿಗೆ ನ್ಯಾಯ ಕೊಡ್ಸಾಕತ್ತಾರ. ಇನ್ನ ಎಷ್ಟೋ ಮಂದಿ ಜಾಗ ಕಳ್ಕೊಂಡವ್ರು, ಊರ್ ಬಿಟ್ಟವ್ರು ಹೊಳ್ಳಿ ಊರಿಗೆ ಹೋಗ್ತೀವಪ್ಪ ಅಂತ ಹೇಳಿ ನಂಬಿಕೊಂಡು ಕಾಯ್ಕೋತ್ ಕುಂತಾರ. ಅವ್ರಿಗೂನು ಅವ್ರ ಜಾಗ ಸಿಗೋ ಕಾಲ ಬಹಳ ದೂರ ಇಲ್ಲ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ Hosadigantha Digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.